ಈ ರೀತಿಯಾಗಿ ಇವರು ನಾಲಿಗೆಗಳನ್ನು ಹರಿಬಿಟ್ರೆ ಅದು ಒಬ್ಬ ಮಹಿಳಾ ಅಧಿಕಾರಿಗೆ, ಸೊ ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸರ್? ಇಂಥ ನಾಯಕರೆಲ್ಲ ಸೇರಿ ಇಂಥವರನ್ನು ರಕ್ಷಣೆ ಮಾಡೋಕ್ಕೆ ಸರ್ಕಾರ ಮುಂದಾಗುತ್ತಾ ಅಥವಾ ಏನು ನಡೀತಾ ಇದೆ ಸರ್ ಈ ವಿಚಾರದಲ್ಲಿ?
ಇಷ್ಟೊಂದು ಅಸಹ್ಯವಾಗಿ ಮಾತಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕೇಳೋದನ್ನೇ ನಿಲ್ಲಿಸ್ಬಿಟ್ಟೆ. ಅದು ಅವರ ಅಷ್ಟು ತುಚ್ಛವಾಗಿ ಮಾತಾಡುವಂಥದ್ದು, ಒಬ್ಬರ ಅಧಿಕಾರಿ ಆಕೆ ಸಾರ್ವಜನಿಕವಾಗಿ ಕಣ್ಣೀರು ಹಾಕುವಂಥ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು ಬಹಳ, ಅಧಿಕಾರಿ ಕೆಟ್ಟ ಕೆಲಸನೇ ಮಾಡಿರಲಿ, ಆದರೆ ಅದಕ್ಕೆ ಹೇಳುವಂಥ ರೀತಿ ನೀತಿಗಳು ಇರುತ್ತೆ, ಅದನ್ನು ಪಾಲಿಸಬೇಕು. ಇವ್ರಿಗೂ ಬಿಜೆಪಿಗೂ ಏನು ವ್ಯತ್ಯಾಸ? ಸಂವಿಧಾನ ರಕ್ಷಣೆ, ಸಂವಿಧಾನ ಎಲ್ಲಿ ಬಂತು ಈಗ? ಅವರು ಎಲ್ಲಿ ರಕ್ಷಣೆ ಮಾಡ್ತಿದ್ದಾರೆ?
ಸೊ ಒಬ್ಬ ಮಹಿಳಾ ಅಧಿಕಾರಿ ಪರವಾಗಿ KRS ಪಕ್ಷ ಯಾವ ನಿಲುವನ್ನು ತಾಳುತ್ತೆ RajivGowda ವಿರುದ್ಧ?
ತಕ್ಷಣ ಬಂಧಿಸಬೇಕು ಅವರನ್ನ.
ರಾಜ್ಯದಲ್ಲಿ ಈಗಾಗಲೇ congress ಮುಖಂಡ RajivGowda, ಶಿಡ್ಲಘಟ್ಟದ congress ಮುಖಂಡ RajivGowda ವಿರುದ್ಧ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವಿಚಾರ ಎಲ್ರಿಗೂ ಗೊತ್ತಿರೋ ಹಾಗೆ ಮಹಿಳಾ ಅಧಿಕಾರಿ ನಗರಸಭೆ ಪೌರಾಯುಕ್ತೆ Amrutha ಗೌಡ ಅವರಿಗೆ ಫೋನ್ ಮೂಲಕ ಅವ್ಯಾಚ್ಯ ಪದಗಳನ್ನು ಬಳಸಿ ಅವರನ್ನು ನಿಂದಿಸಿರೋದು ಈ ಕುರಿತು ಪ್ರಕರಣ ದಾಖಲಾಗಿದೆ. ಜೊತೆಗೆ ಈ ವಿಚಾರ ಇದೀಗ ರಾಜಕೀಯ ಸ್ವರೂಪವನ್ನು ಪಡೆದುಕೊಂಡು ಬಿಜೆಪಿ JDS ಪಕ್ಷಗಳು ಸಹ RajivGowda ಬಂಧನಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದಾವೆ. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡಲು ನಮ್ಮ ಜೊತೆ KRS ಪಕ್ಷದ ರಾಜ್ಯಾಧ್ಯಕ್ಷರಾದ ದೀಪಕ್ ಅವರಿದ್ದಾರೆ. ಅವ್ರನ್ನ ಈ ವಿಚಾರದ ಬಗ್ಗೆ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿಯಾಗಿ ಅಧಿಕಾರಿಗಳ ಬಗ್ಗೆ, ವಿಶೇಷವಾಗಿ ರಾಜ್ಯ ಸರ್ಕಾರದಲ್ಲಿನ ಜನಪ್ರತಿನಿಧಿಗಳಾಗ್ಬೋದು ಅಥವಾ ಪಕ್ಷದ ಮುಖಂಡರಾಗ್ಬೋದು, ಯಾವೆಲ್ಲ ರೀತಿಯ ಪದಬಳಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಇದು ಅವಶ್ಯಕತೆ ಇತ್ತಾ ಸರ್ ಒಬ್ಬ ಮುಖಂಡನಿಗೆ ಈ ರೀತಿಯಾದ ಅಧಿಕಾರಿಗೆ ಬೆದರಿಕೆ ಹಾಕೋದು?
ಇಲ್ಲಿ ಒಂದು ರಾಜಕೀಯ ಪಕ್ಷವಾಗಿ ಒಂದು ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಒಂದು ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗುವಂಥ ಬಯಕೆ ಇರುವಂಥವ್ರು ಅಥವಾ ಸಾರ್ವಜನಿಕ ಜೀವನದಲ್ಲಿ ತೊಡಗಿರುವಂಥವ್ರು ಬಹಳ ಎಚ್ಚರದಿಂದ ವರ್ತಿಸಬೇಕು. ಅದರಲ್ಲೂ ಮಹಿಳೆಯರ ಜೊತೆ, ಮಹಿಳಾ ಅಧಿಕಾರಿಗಳ ಜೊತೆ ಹೇಗೆ ವರ್ತಿಸಬೇಕು ಅಂತ ಅಂದ್ಬಿಟ್ಟು ತಿಳ್ಕೋಬೇಕು. ನಮ್ಮಲ್ಲಿ ಏನಾಗಿದೆ, ಪಾರಂಪರಿಕ ಇತ್ತೀಚಿನ ದಿನಗಳಲ್ಲಿ ಹಣಬಲ, ತೋಳ್ಬಲ ಮತ್ತು ಕುಟುಂಬ ರಾಜಕಾರಣ ಇವೆರಡೂ ಬೆರೆತು ತಾವು ಆಡಿದ್ದೇ ಆಟ ಅನ್ನೋ ರೀತಿಯಲ್ಲಿ ರಾಜಕೀಯ ಮುಖಂಡರುಗಳು ವರ್ತಿಸ್ತಿದ್ದಾರೆ. ಇದು ಬಹಳ ಖಂಡನೀಯ. ಇದು ಈ ರೀತಿ ನಡೀಬಾರ್ದು. ಎಸ್ಪೆಷಲಿ ಒಬ್ಬ ಮಹಿಳಾ ಅಧಿಕಾರಿಯ ಜೊತೆ ಯಾವ ರೀತಿ ವರ್ತಿಸಬೇಕು, ಯಾವ ಪದಗಳನ್ನು ಬಳಕೆ ಮಾಡಬೇಕು ಅನ್ನೋದು ಗಂಭೀರವಾದ ವಿಚಾರ. ಈ ನಿಟ್ಟಿನಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಇದುವರೆಗೂ ಅವರನ್ನ ಬಂಧನ ಮಾಡಲಿಕ್ಕಾಗಿಲ್ಲ. ಅವ್ರಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಅವಕಾಶಗಳನ್ನು ಕೊಡ್ಬೋದು ಅದನ್ನು ಕೊಟ್ಬಿಟ್ಟು ಆಮೇಲೆ ಹಿಡಿಯುವಂಥ ನಾಟಕವನ್ನು ನಮ್ಮ ಪೊಲೀಸರು ಮಾಡ್ತಾ ಇದ್ದಾರೆ. ಇದು ಹಿಂದೆಯಿಂದನೂ ಯಾರು ಅಧಿಕಾರದಲ್ಲಿರ್ತಾರೆ ಅಥವಾ ಪ್ರಭಾವಿಗಳಿರ್ತಾರೆ ಅವ್ರನ್ನ ತಪ್ಪಿಸ್ಕೊಳ್ಳೋದಕ್ಕೆ ಎಲ್ಲ ಅವಕಾಶಗಳನ್ನು ಮಾಡಿಕೊಟ್ಟು ನಡ್ಕೊಳ್ಳುವಂಥ ಒಂದು ವಿಚಾರ ಹಿಂದೆಯಿಂದನೂ ನಡ್ಕೊಂಡ್ಬರ್ತಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಅದು ಬಹಳ ಹೆಚ್ಚಾಗ್ತಾ ಇದೆ. ಅವ್ರ ಮೇಲೆ ಪ್ರಕರಣ ದಾಖಲಿಸೋದೇ ತುಂಬ ಕಡಿಮೆ. ದಾಖಲಿಸಿದ್ರೆ ಅವ್ರನ್ನ ಎಲ್ಲ ಅವ್ರಿಗೆ ಆ್ಯಂಟಿಸಿಪೇಟರಿ ಬೇಲು, ಇನ್ನೊಂದು ಕೋರ್ಟ್ಗೆ ಹೋಗೋಕ್ಕೆ ಎಲ್ಲ ಅವಕಾಶಗಳನ್ನು ದಾರಿ ಮಾಡಿಕೊಟ್ಟು ತದನಂತರ ಮಾಡುವಂಥದ್ದು ಇದು ನಡ್ಕೊಂಡ್ಬರ್ತಿರೋದು. ಈಗ ನಾವು KRS ಪಕ್ಷದಲ್ಲಿ ಹೋರಾಟ ಮಾಡ್ತಿದ್ರೆ ನಮಗೆ ಅವರು ಇಮೇಲಲ್ಲಿ FIR ಇದು ಕಂಪ್ಲೇಂಟ್ ಕೊಟ್ಟರು ನಮ್ಮ ಮೇಲೆ FIR ಮಾಡಿ ರಾತ್ರೋನ್ ರಾತ್ರಿ ಇಡೀ ರಾಜ್ಯದಲ್ಲಿ ಎಲ್ಲಿದ್ರೂ ಹುಡ್ಕೊಂಬಂದು ಅರೆಸ್ಟ್ ಮಾಡುವಂಥದ್ದು ಯಾವುದೇ ಪ್ರೊಸೀಜರ್ ಫಾಲೋ ಮಾಡ್ದೇನೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು ಮತ್ತು CrPC guidelines ಏನಿದೆ ಅದ್ರ ಪ್ರಕಾರ ಅರೆಸ್ಟ್ ಮಾಡಬೇಕು ಅಂತಂದರೆ ಅದು ಯಾವುದನ್ನೂ ತೆಗೆದುಕೊಳ್ಳೋದಿಲ್ಲ. ಆದರೆ ಅರೆಸ್ಟ್ ಮಾಡ್ತಾರೆ, ತೊಗೊಂಬರ್ತಾರೆ, ರಾತ್ರಿ 12 ಗಂಟೆಗೆ ತೊಗೊಂಡೋಗಿ ಜೈಲ್ಗೆ ಹಾಕ್ತಾರೆ, ಈ ಥರದ್ದು ಮಾಡ್ಕೊಂಬರ್ತಿದ್ದಾರೆ. ಆದರೆ ಇಂಥ ಪ್ರಭಾವಿಗಳ ವಿರುದ್ಧ ಅದು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಡ್ಕೊಳ್ಳುವಂಥ ರೀತಿಯಲ್ಲಿ ಇವರು ಯಾವುದೇ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳೋದಿಲ್ಲ. ಇದು ರಾಜ್ಯದಲ್ಲಿ ಗೃಹ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಏನಿದೆ, ಪ್ರಭಾವಿ ಸಚಿವರು, ಜಿಲ್ಲಾ ಸಚಿವರು ಅವರಿಗೆ ತಮ್ಮ ಆಪ್ತರಾಗಿದ್ದಾರೆ ಅನ್ನೋ ಕಾರಣದಿಂದ ಅವರು ಮಾತಾಡುವಂಥ ರೀತಿಯಲ್ಲಿ ಇತ್ತೀಚೆಗೆ ಒಂದಷ್ಟು ವಿಡಿಯೋಗಳು ಅವ್ರು ಯಾವ್ಯಾವ ರೀತಿ ಮಾತಾಡ್ತಿದ್ದಾರೆ ಅಂತಂದ್ಬಿಟ್ಟು ತಿಳಿಯುತ್ತೆ ಅವರ ವಿಡಿಯೋಗಳಲ್ಲಿ, ಭಾಷಣಗಳಲ್ಲಿ. ಅವರನ್ನು ಅವ್ರು ಮಾತಾಡೋ ರೀತಿಗೂ ನಮ್ಮ ಅಲ್ಲಿಯ ಕೋಲಾರದ ಉಸ್ತುವಾರಿ ಸಚಿವರುಗಳು ಏನು ಸಮರ್ಥನೆ ಮಾಡ್ಕೊಳ್ತಾರೆ, ಅವರು ಬಹಳ ಸೌಮ್ಯ ಸ್ವಭಾವದವರು, ಅವ್ರು ಆ ರೀತಿ ಇದು ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಸಮರ್ಥನೆ ಮಾಡ್ಕೊಳ್ಳುವಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಇದು ಬಹಳ ಒಬ್ಬ ಜವಾಬ್ದಾರಿಯುತ ಸಚಿವರಾಗಿ ಅಲ್ಲಿಯ ಅಧಿಕಾರಿಗಳನ್ನ, ಪ್ರಾಮಾಣಿಕ ಅಧಿಕಾರಿಗಳನ್ನ ಒಂದು ಕರ್ತವ್ಯ, ಪ್ರಾಮಾಣಿಕರಲ್ವೋ ಇನ್ನೊಂದು ಅದು ಬೇರೆ ವಿಚಾರ, ಆದರೆ ಒಂದು ಕರ್ತವ್ಯದ ಸಂದರ್ಭದಲ್ಲಿ ಅವರು ನಿಭಾಯಿಸಿದಂಥ ಕೆಲಸ ಸರಿಯೋ ತಪ್ಪೋ ಅನ್ನೋದಷ್ಟೇ ನೋಡಬೇಕು. ಅಂಥ ಸಂದರ್ಭದಲ್ಲಿ ಅವರು ಕರೆಕ್ಟಾಗಿ ನಡ್ಕೊಂಡಿದ್ರೆ ಅವ್ರನ್ನ ರಕ್ಷಿಸುವಂಥದ್ದು, ಅವ್ರಿಗೆ ರಕ್ಷಣೆ ಕೊಡುವಂಥದ್ದು ಅವರ ಕರ್ತವ್ಯ ಆಗಿರುತ್ತೆ. ಆದರೆ ಅದನ್ನು ಬಿಟ್ಬಿಟ್ಟು ಅವ್ರಿಗೆ ವಿರುದ್ಧವಾಗಿ ನಡ್ಕೊಳ್ಳುವಂಥದ್ದು, ತಮ್ಮ ಪಕ್ಷದವ್ರನ್ನ, ತಮ್ಮ ಆತ್ಮೀಯರನ್ನ ಸಮರ್ಥನೆ ಮಾಡ್ಕೊಳ್ಳೋದು ಸಚಿವರಾಗಿ ಕೆಲಸ ಮಾಡೋದಕ್ಕೆ ಅವರು ಆ ಸ್ಥಾನದಲ್ಲಿರೋ ಅಂಥ ಅರ್ಹತೆಯನ್ನು ಕಳ್ಕೊಳ್ಳುವಂಥ ಒಂದು ವಿಚಾರ.
ಸರ್, ಈಗ ಬಹುಶಃ ನೀವು ಆ audio ವನ್ನು ಕೇಳಿರ್ಬೋದು. audio ದಲ್ಲಿ ಯಾವೆಲ್ಲ ರೀತಿಯ ಅನಿಮುತ್ತುಗಳನ್ನು, ಪದಗಳನ್ನು ಬಳಕೆ ಮಾಡಿದ್ದಾರೆ ಅಂತ. ಸೊ ಈ ಒಬ್ಬ ನಾಯಕ, ಇವನಂತರೂ ನಾಯಕ ಅಂತ ಹೇಳೋಕ್ಕೆ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಈಗ ಸದ್ಯದ ಮಟ್ಟಿಗೆ congress ಮುಖಂಡ ಈ ರೀತಿಯಾಗಿ ಇವರು ನಾಲಿಗೆಗಳನ್ನು ಹರಿಬಿಟ್ರೆ ಅದು ಒಬ್ಬ ಮಹಿಳಾ ಅಧಿಕಾರಿಗೆ, ಸೊ ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸರ್? ಇಂಥ ನಾಯಕರೆಲ್ಲ ಸೇರಿ ಇಂಥವರನ್ನು ರಕ್ಷಣೆ ಮಾಡೋಕ್ಕೆ ಸರ್ಕಾರ ಮುಂದಾಗುತ್ತಾ ಅಥವಾ ಏನು ನಡೀತಾ ಇದೆ ಸರ್ ಈ ವಿಚಾರದಲ್ಲಿ?
ಮೊದಲನೆಗೆ ನಾನು ಆ audio ಒಂದು ಮಟ್ಟಿಗೆ ಆರಂಭದಲ್ಲಿ ಕೇಳಿದೆ, ಇದು ಇಷ್ಟೊಂದು ಅಸಹ್ಯವಾಗಿ ಮಾತಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಅದನ್ನು ಕೇಳೋದನ್ನೇ ನಿಲ್ಲಿಸ್ಬಿಟ್ಟೆ. ಅದು ಅವರ ಭಾವಾರ್ಥ ಮತ್ತು ಅದರಲ್ಲಿ ಏನಿತ್ತು ಅಂತ ಅಂದ್ಬಿಟ್ಟು ಅರ್ಥ ಆಯಿತು, ನಾನು ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಪೂರ್ತಿ ಕೇಳಲಿಕ್ಕೆ ನನಗೆ ಆಗೋದೇ ಇಲ್ಲ. ಅಷ್ಟು ತುಚ್ಛವಾಗಿ ಮಾತಾಡುವಂಥದ್ದು ಒಬ್ಬರ ಅಧಿಕಾರಿ, ಆಕೆ ಸಾರ್ವಜನಿಕವಾಗಿ ಕಣ್ಣೀರು ಹಾಕುವಂಥ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು ಭಾಳ, ಇದು ಒಂದು ಸಣ್ಣ ವಿಚಾರ. ಅವರ ದರ್ಪ ದೌಲತ್ತು ಎಷ್ಟರ ಮಟ್ಟಿಗಿದೆ, ಕಾನೂನು ಬಾಹಿರವಾಗಿ ಒಂದು ಕಟೌಟನ್ನು ಹಾಕ್ಕೊಳ್ಳುವಂಥದ್ದು ಮಾಡುವಂಥದ್ದು, ಅದನ್ನು ಕೇವಲ ತೆಗೆದಿದ್ದಾರೆ ಅನ್ನೋ ವಿಚಾರಕ್ಕೆ ತಮ್ಮ ಅಹಮ್ಮನ್ನ ಹಾಗೆ ಘನತೆಗೆ ಧಕ್ಕೆ ಬಂದಿರುವಂಥ ರೀತಿಯಲ್ಲಿ ಅವ್ರ ಮಹಿಳಾ ಅಧಿಕಾರಿ ವಿರುದ್ಧ ಮಾತಾಡುವಂಥದ್ದು ಬಹಳ ಕೆಟ್ಟ ಕೆಲಸ. ಆ ರೀತಿ ನಡ್ಕೊಳ್ಬಾರ್ದು. ಅದು ಅಧಿಕಾರಿ ಕೆಟ್ಟ ಕೆಲಸನೇ ಮಾಡಿರಲಿ, ಆದರೆ ಅದಕ್ಕೆ ಹೇಳುವಂಥ ರೀತಿ ನೀತಿಗಳು ಇರುತ್ತೆ, ಅದನ್ನು ಪಾಲಿಸಬೇಕು. ಎಸ್ಪೆಷಲಿ ಸಾರ್ವಜನಿಕ ಜೀವನದಲ್ಲಿರುವಂಥವ್ರು ನಾವು ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನೋದು ಬಹಳ ಗಂಭೀರವಾಗಿ ಅವರನ್ನು ಅದನ್ನು ಪರಿಗಣಿಸಬೇಕು, ಆ ರೀತಿ ಮುಂದುವರಿಬೇಕು. ಆದರೆ ಇದು ಬಹಳ ಅಸಮಂಜಸ, ಈ ರೀತಿ ಮಾಡಬಾರ್ದು. ಆದರೆ ಇಲ್ಲಿ ಪ್ರಶ್ನೆ ಬರುವಂಥದ್ದು, ಸರ್ಕಾರ ಏನು ಮಾಡ್ತಿದೆ, ಗೃಹ ಇಲಾಖೆ ಏನು ಮಾಡ್ತಿದೆ, ಅದನ್ನು ಅವ್ರನ್ನ ರಕ್ಷಣೆ, ಸ್ವಪಕ್ಷೀಯರನ್ನ ರಕ್ಷಣೆ ಮಾಡ್ಕೊಳ್ಳುವಂಥ ರೀತಿಯಲ್ಲಿ ಮಾಡುವಂಥದ್ದು. ಇವತ್ತು congress ಸರ್ಕಾರ, congress ನ ಅಧಿನಾಯಕ ಅಂತ ಹೇಳ್ಕೊಂಡು ಓಡಾಡುವಂಥ ರಾಹುಲ್ ಗಾಂಧಿ ಅವರು ಪ್ರತಿ ಸಂದರ್ಭದಲ್ಲೂ ಒಂದು ಕೆಂಪು ಪುಸ್ತಕ ಇಟ್ಕೊಂಡು ಓಡಾಡ್ತಾರೆ, ಸಂವಿಧಾನ ರಕ್ಷಕರು ಅಂತಂದ್ಬಿಟ್ಟು. ಮಾತೆತ್ತಿದ್ರೆ siddaramaiah ನವರು, ಮಹದೇವಪ್ಪನವರು ನಾವು ಸಂವಿಧಾನವನ್ನು ರಕ್ಷಣೆ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಪುಟಗಟ್ಟಲೆ ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾರೆ. ಆದರೆ ಇವ್ರಿಗೂ BJPಗೂ ಏನು ವ್ಯತ್ಯಾಸ ಅನ್ನೋದು ಇಲ್ಲಿ ಈ ಸಂದರ್ಭದಲ್ಲಿ ಹಾಗೂ ನಾವು ಕೇಳ್ಕೋಬೇಕು, ನೋಡಬೇಕು. ಕೇಂದ್ರದಲ್ಲಿ ಆಡಳಿತ ನಡೆಸ್ತಿರುವಂಥ BJP ತಮ್ಮ ರಾಜಕೀಯ ವಿರೋಧಿಗಳನ್ನ ಸದೆ ಬಡಿಯೋದಕ್ಕೆ ED ಇನ್ನೊಂದನ್ನು ಬಳಸ್ಕೊಳ್ತಾ ಇದ್ರೆ, ಇದೇ ರಾಜ್ಯ ಸರ್ಕಾರ ಯಾಕೆಂದರೆ congress ಅವ್ರನ್ನ ಸದೆ ಬಡಿಯೋದಕ್ಕೆ ಮತ್ತು ವಿರೋಧ ಪಕ್ಷಗಳನ್ನ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳನ್ನ ಸದೆ ಬಡಿಯೋದಕ್ಕೆ ಅವರು ಅಸ್ತ್ರವನ್ನಾಗಿ ಮಾಡ್ಕೊಂಡಿದ್ದಾರೆ. ಆದರೆ ಇದೇ congress ಸರ್ಕಾರ ಇಲ್ಲಿ ಏನು ಮಾಡ್ತಾ ಇದೆ, ತಮ್ಮ ರಾಜಕೀಯ ವಿರೋಧಿಗಳನ್ನ ತಮ್ಮ ಸರ್ಕಾರದ ವಿರುದ್ಧ ಯಾರು ಮಾತಾಡ್ತಾರೆ ಅವ್ರ ಮೇಲೆ ಕೇಸ್ಗಳ ಮೇಲೆ ಕೇಸ್ಗಳು ಹಾಕುವಂಥ ಒಂದು ಕೆಲಸವನ್ನು ಮಾಡ್ತಿದೆ. ಮತ್ತು ಅದೇ ರೀತಿ ಅವ್ರನ್ನ ತಮಗೆ ಬೇಕಾದವ್ರನ್ನ ರಕ್ಷಣೆ ಮಾಡ್ಕೊಳ್ಳುವಂಥದ್ದು, ಇಲ್ಲಿ ಉಳಿದವ್ರನ್ನ ಸೆದೆ ಬಡಿಯುವಂಥ ಒಂದು ಕೆಲಸವನ್ನು ಮಾಡ್ತಿದೆ. ಸಂವಿಧಾನ ರಕ್ಷಣೆ, ಸಂವಿಧಾನ ಎಲ್ಲಿ ಬಂತು ಈಗ? ಅವರು ಎಲ್ಲಿ ರಕ್ಷಣೆ ಮಾಡ್ತಿದ್ದಾರೆ? ಅವ್ರು ಮಾತಾಡೋದಕ್ಕೆ ಮತ್ತು ಹೇಳ್ತಿರುವಂಥದ್ದು ಕೃತಿಗೂ ಮತ್ತು ಮಾತಿಗೂ ಎಲ್ಲಿಯ ಸಂಬಂಧ ಇದೆ? ಒಂದಕ್ಕೊಂದು ಸಂಬಂಧನೇ ಇಲ್ಲದೆ ಇರುವಂಥ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಿದ್ದಾರೆ. ಇದು ನಿಲ್ಲಬೇಕು. ಇಲ್ಲದೇ ಇದ್ದರೆ ಸುಮ್ಮನೆ ಹಾದಿ ಬೀದಿನಲ್ಲಿ ನಾವು ಸಂವಿಧಾನ ರಕ್ಷಕರು ಅಂತ ಹೇಳ್ಕೊಂಡು ಓಡಾಡುವಂಥದ್ದನ್ನು ಬಿಟ್ಬಿಡಬೇಕು, ನಿಲ್ಲಿಸಬೇಕು.
ಸರ್, ಈಗ ಈಗಾಗಲೇ KRS ಪಕ್ಷ ರಾಜ್ಯದಲ್ಲಿ ಅನೇಕ ಜನಪರ ವಿಚಾರಗಳ ಬಗ್ಗೆ ಹೋರಾಟ ಮಾಡಿದ್ದೆ, ನೊಂದವರ ಪರವಾಗಿ ನಿಂತಿದೆ. ಸೊ ಒಬ್ಬ ಮಹಿಳಾ ಅಧಿಕಾರಿ ಪರವಾಗಿ KRS ಪಕ್ಷ ಯಾವ ನಿಲುವನ್ನು ತಾಳುತ್ತೆ RajivGowda ವಿರುದ್ಧ?
ರಾಜೀವ್ ಗೌಡರನ್ನ ತಕ್ಷಣ ಬಂಧಿಸಬೇಕು. ಅವರನ್ನು ನಮ್ಮ ಪಕ್ಷದಲ್ಲಿ ನಾವು, ಅದು ಯಾವುದೇ ಪಕ್ಷ ಆಗಿರಲಿ, ನಾವು ಹೇಳುವಂಥದ್ದು ಈ ಥರದ್ದು ಏನಾದ್ರು ನಡೆದಿದ್ರೆ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡಾಕ್ತಿದ್ದು. ಅವ್ರನ್ನ ಕೇಳೋ ಒಂದು ನೋಟಿಸ್ ಕೊಡುವಂಥದ್ದಲ್ಲ, ಸಸ್ಪೆಂಡ್ ಮಾಡೋದು. ಆಮೇಲೆ ವಿಚಾರಣೆ ಮಾಡಿಬಿಟ್ಟು ನೀವು ಅದು ಸರಿಯೋ ತಪ್ಪು ಅಂತ ಅಂದ್ಬಿಟ್ಟು ಬೇಕಾದ್ರೆ ವಾಪಸ್ ತೊಗೊಳ್ಳಿ, ಸರಿ ಅವರು ಸರಿ ಇದ್ದರೆ ವಾಪಸ್ ತೊಗೊಳ್ಳಿ. ನಮ್ಮ ಪಕ್ಷದಲ್ಲಂತೂ ಈ ಥರದ್ದು ಏನಾದ್ರು ಬಂತು ಅಂದರೆ ನೇರವಾಗಿ ಅವ್ರನ್ನ ವಿಚಾರಣೆಗೂ ಕರೆಯೋದಿಲ್ಲ, ನೇರವಾಗಿ ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ. ಆಮೇಲೆ ವಿಚಾರಣೆ ಅವ್ರದ್ದು ಸರಿಯೋ ತಪ್ಪು ಅಂತ ಅಂದ್ಬಿಟ್ಟು ಅವ್ರನ್ನೂ ಕೇಳ್ಕೊಳ್ತೀವಿ. ಒಂದು ನ್ಯಾಚುರಲ್ ಜಸ್ಟಿಸ್ ಅನ್ನೋದು ಒಂದು ಇದಿರುತ್ತೆ, ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂದ್ಬಿಟ್ಟು. ಆದರೆ ಅವ್ರನ್ನ ರಕ್ಷಣೆ ಕೊಡುವಂಥ ನಾಟಕಗಳನ್ನು ನಾವು ಮಾಡೋದಿಲ್ಲ. ಅದೇ ರೀತಿಯಲ್ಲಿ ಉಳಿದ ಪಕ್ಷಗಳು, congress ಸು ತಾವು ಸಂವಿಧಾನ ರಕ್ಷಕರು ಮತ್ತು ಮಹಿಳೆಯರ ಪರವಾಗಿದ್ದೀವಿ, ಇನ್ನೊಬ್ಬರು ದಮನಿತ ವರ್ಗದವ್ರ ಪರವಾಗಿದ್ದೀವಿ ಅಂತ ಹೇಳುವಂಥ ಒಂದು ಪಕ್ಷ ಮೊದಲಿಗೆ ಅದನ್ನು ಮಾಡಬೇಕು, ರಕ್ಷಣೆ ಮಾಡಬಾರ್ದು. ಅವ್ರಿಗೆ ರಕ್ಷಣೆ ಇದೆ ಅನ್ನೋ ಕಾರಣಕ್ಕೇ ಅವರು ಆ ರೀತಿ ವರ್ತಿಸುವಂಥದ್ದು. ರಕ್ಷಣೆ ಎಲ್ಲಿಗೆ ತಮಗೆ ಸಿಗಲ್ಲ ಅಂತ ಅರ್ಥ ಆಗುತ್ತೋ ತಾವೇ ತಾವಾಗಿ ತಮ್ಮ ನಡ್ಕೊಳ್ಳುವಂಥ ರೀತಿಗಳನ್ನು ಬದಲಾಯಿಸ್ಕೊಳ್ತಾರೆ. ಅದಕ್ಕೆ ಅವಕಾಶ ಇಲ್ಲದೆ ಇದ್ದಂಗೆ ಇವರು ನಡ್ಕೊಳ್ಬೇಕು. ದಯವಿಟ್ಟು congress ನ ಮುಖಂಡರುಗಳೇನಿದ್ದಾರೆ, ದಯವಿಟ್ಟು ಅವ್ರನ್ನ ಸಮರ್ಥಿಸ್ಕೊಳ್ತಿರೋವಂಥವ್ರು ತಾವು ಗಮನಿಸ್ಕೋಬೇಕು. ತಕ್ಷಣದಲ್ಲಿ ಅವ್ರನ್ನ ಪಕ್ಷದಿಂದ ಕಿತ್ತೊಗಿಬೇಕು. ಮತ್ತು FIR ಆಗಿ ಪೊಲೀಸರು, ನಾನು ಆಗಲೇ ಹೇಳಿದ್ನಲ್ಲ, ನಮ್ಮ ಕಾರ್ಯಕರ್ತರು ಯಾರೋ ಒಬ್ಬ ಇವತ್ತಿನ ಕಾನೂನು ಸಲಹೆಗಾರರ ಕಾರು ಯಾಕೆ ಎಲ್ಲಿಗೆ ಹೋಗ್ತಾ ಇದೆ ಅಂತ ಪ್ರಶ್ನೆ ಮಾಡಿರೋದಕ್ಕೆ ಕೇಸ್ ಹಾಕ್ಬಿಟ್ಟು 200 ಕಿಲೋಮೀಟ್ರ್ 250 ಕಿಲೋಮೀಟ್ರ್ ದೂರದಲ್ಲಿರುವಂಥ ನಮ್ಮ ಕಾರ್ಯಕರ್ತರನ್ನ ಹುಡ್ಕೊಂಡು ರಾತ್ರೋರಾತ್ರಿ ಹುಡ್ಕೊಂಡೋಗಿ ಬಂಧಿಸೋಕ್ಕಾಗುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸರಿಗೆ RajivGowda ಎಲ್ಲಿದ್ದಾನೆ ಅಂತ ಅಂದ್ಬಿಟ್ಟು ಪತ್ತೆ ಹಚ್ಚುವಂಥದ್ದು ಏನೂ ಇಲ್ಲ. 5 ನಿಮಿಷದ ಕೆಲಸ ಅವ್ರಿಗೆ. ಎಲ್ಲಿದ್ದಾನೆ ಅಂತ ಅವ್ರಿಗೆ ಗೊತ್ತು, ಅವರು ಆದರೆ ಆ ಕೆಲಸದಲ್ಲಿ ತೊಡಗ್ತಾ ಇಲ್ಲ. ಸುಮ್ಮನೆ ಸಬೂಬು ಹೇಳ್ಕೊಂಡು ಅವರು ತಪ್ಪಿಸ್ಕೊಂಡಿದ್ದಾರೆ, ಅವರು ಸಿಗ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಓಡಾಡ್ತಿದ್ದಾರೆ. ಅವರು ಕೋಲ್ಕತ್ತಾದಲ್ಲೇ ಇರ್ಬೋದು, ಇನ್ನೆಲ್ಲೋ ಇರ್ಬೋದು, ಕಾಶ್ಮೀರದಲ್ಲಿದ್ರೂ ಹುಡ್ಕೋ ಎಳ್ಕೊಂಬರುವಂಥ ಒಂದು ತಾಕತ್ತು ನಮ್ಮ ಪೊಲೀಸರಿಗಿದೆ. ಆದರೆ ಪ್ರಾಮಾಣಿಕರಿಗೆ ಇಲ್ಲಿ ಅವಕಾಶವನ್ನು ಕೊಡ್ತಿಲ್ಲ. ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಿಗೆ ಅವ್ರಿಗೆ ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಅವಕಾಶ ಕೊಡ್ತಿಲ್ಲ. ಇದು ನಮ್ಮಲ್ಲಿ ಬಂದಿರುವಂಥ ಸಮಸ್ಯೆ. ಎಲ್ಲದಕ್ಕೂ ನನಗೆ ಗೊತ್ತಿಲ್ಲ ಅನ್ನೋ ಒಬ್ಬರು ನಮ್ಮ ಗೃಹ ಮಂತ್ರಿಗಳು ಇದ್ದಾರೆ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ, ದುಸ್ಥಿತಿ. ಹಾಗೆಯೇ ಇನ್ನೊಂದು ವಿಚಾರ ನಾವು ಇಲ್ಲಿ ಹೇಳುವಂಥದ್ದು, ನಾವು KRS ಪಕ್ಷದ ಕಾರ್ಯಕರ್ತರು, ನಮ್ಮ ಪದಾಧಿಕಾರಿಗಳು, ಸೈನಿಕರು, ಅದರಲ್ಲೂ ಭ್ರಷ್ಟ ಅಧಿಕಾರಿಗಳನ್ನು ಹೇಗೆ ಅವ್ರನ್ನ ನಿಭಾಯಿಸುವಂಥ ರೀತಿಯಲ್ಲೇ ನಾವು ಅನೇಕ ಸಂದರ್ಭಗಳಲ್ಲಿ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ. ಅವರು ಮಾಡುವಂಥ ಒಳ್ಳೆಯ ಕೆಲಸಗಳಿಗೆ ಯಾವುದೇ ಅಧಿಕಾರಿ ಇರ್ಬೋದು, ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಅವ್ರನ್ನ ಬೆಂಬಲಿಸುವಂಥದ್ದು, ಅವ್ರಿಗೆ ಧೈರ್ಯ ತುಂಬುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ನನಗೆ Amrutha ಗೌಡ ಅವರು ವೈಯಕ್ತಿಕವಾಗಿ ಪರಿಚಯ ಇಲ್ಲ ಅಥವಾ ಅವರು ಯಾವ ರೀತಿ ಅಂತ ಇಲ್ಲ, ಆದರೆ ಅವರು ಮಾಡುವಂಥ ಯಾವುದೇ ರೀತಿಯಲ್ಲಿ ಇರಲಿ, ಒಬ್ಬ ಮಹಿಳಾ ಅಧಿಕಾರಿಯಾಗಿ ಧೈರ್ಯವಾಗಿ ನಿಂತು ಮುನ್ನುಗ್ಗಬೇಕು. ಒಳ್ಳೆ ಕೆಲಸಗಳನ್ನು, ಜನಪರವಾದ ಕೆಲಸಗಳನ್ನು ಮಾಡುವಂಥವ್ರಿಗೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಅದೇ ರೀತಿಯಲ್ಲಿ ಭ್ರಷ್ಟನ ನಾವು ಹೇಗೆಲ್ಲ ಏನೆಲ್ಲ ಮಾಡ್ಬೋದು, ಯಾವ ಕಾನೂನನ್ನು ಕುಣಿಕೆಯಲ್ಲಿ ಹೇಗೆ ಸಿಗಿಸ್ಬೋದು ಅಂತ ಅಂದ್ಬಿಟ್ಟು ನಮಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಾವು ಒಂದಷ್ಟು ಇತಿಮಿತಿನಲ್ಲಿ ನಾವು ಕೆಲಸ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ದುಷ್ಟರು, ಭ್ರಷ್ಟರು ಮುಂದುವರಿತಾ ಇದ್ದರೆ ಅವ್ರನ್ನ ಹೇಗೆ ಎಡೆಮುರಿ ಕಟ್ಟುವಂಥದ್ದು, ಅವ್ರನ್ನ ಹೇಗೆ ಮಟ್ಟ ಹಾಕುವಂಥ ಒಂದು ಕೆಲಸವನ್ನು ಕಾನೂನಾತ್ಮಕವಾಗಿ ಮತ್ತು ಶಾಂತಿಯುತವಾಗಿ, ನಾವು ಏನು ಬೇರೆ ರೀತಿಯಲ್ಲಿ ಅಲ್ಲ, ಆಯುಧಗಳನ್ನ ಬಳಸೋದಿಲ್ಲ, ಕಾನೂನಾತ್ಮಕವಾಗಿ ಅವ್ರನ್ನ ಹೇಗೆ ಏನೆಲ್ಲ ಮಾಡ್ಬೋದು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ನಾವು ಮಾಡ್ತಾ ಬಂದಿದ್ದೀವಿ, ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೀನಿ. ನಮಸ್ಕಾರ.
ಸೊ ರಾಜೀವ್ ಗೌಡರನ್ನ ತಕ್ಷಣವೇ ಬಂಧಿಸಬೇಕು. ಜನಪರ ಹೋರಾಟಗಾರರನ್ನ ಹೇಗೆ ಬಂಧಿಸಲಾಗುತ್ತೆ ರಾಜ್ಯ ಸರ್ಕಾರದಿಂದ, ಅದೇ ರೀತಿಯಾಗಿ ರಾಜೀವ್ ಗೌಡರನ್ನ ಬಂಧಿಸಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು ದೀಪಕ್ ಅವರ ಒತ್ತಾಯವಾಗಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.